ಅಲ್ಲೇ ಕಾಣಿಸೋದಿಲ್ಲ ನೀ. ಮುಂದೆ ಹೋಗಿ ಇನ್ನೊಟ್ಟು ಹತ್ತತ್ತ ಕೈ ಕೊಡಬೇಡ. ಇನ್ನ ಇನ್ನೊಟ್ಟು ಹೋಗ ಹತ್ತತ್ತ ಯಾಕ? ಏ ಹತ್ತತ್ತ ಹೋಗಲ್ಲೇ.
ಹಿಡಿ ಮೈಕ್ ಹಿಡಿ, ಹೆಂಗದ್ರಿ ಅಂತ ಕೇಳ. ಮುಂದೋಗ, ಇನ್ನ ಮುಂದೋಗ.
ಇನ್ನೊಟ್ಟು ಮುಂದೆ ಹೋಗು, ಬಡ ಬಡ ಹೋಗು, ಅವಸರ ಮಾಡಿ ಇನ್ನೊಟ್ಟು ಹೋಗು. ಸಾಕನ?
ಎಲ್ಲಿ ಮುಂದೆ ಹೋಗನ್ರಿ? ಏನ್ ಇಲ್ಲಿ ಇಲ್ಲಿ ಟ್ಯಾಗ್ ಐತಿ ಗೊತ್ತೈತಿ.
ತೆಗ್ಗೈತ ಅಲ್ಲೇ. ಬೀಳಲ್ಲ.
ಇಲ್ಲಿ ಕ್ಯಾಮ್ರಾ ಹಿಡಿದು ನಿಂತಾರ ಇಲ್ಲಿ. ಎಲ್ಲರೂ ಹೆಂಗದಿರಿ ಅಣ್ಣ? ಏನ ಆರಾಮದಿರಿ?
ಏ ಆರ್ ಸಿ ಬಿ ಎರಡನೇ ಮ್ಯಾಚ್ ಇನ್ನು ಅಲ್ಲೇ ಇವತ್ತ.
ಅಣ್ಣ, ಇವತ್ತ ನಮ್ಮ ಆರ್ ಸಿ ಬಿ ಕಪ್ ಗೆದ್ದೈತಿ. ಅವನು ಅವನು ವಿರಾಟ್ ಕೊಹ್ಲಿ ಹೆಂಗ್ ಹೊಡೆದ ನಂದು ಸಿಕ್ಸ್.
ಶಂಕ್ರೆ, ಮ್ಯಾಚ್ ಯಾವಾಗ ಗೆಲ್ತಾರ ಅವತ್ತು ಕಪ್ ಗೆದ್ದಂಗ ನಾವು.
ಅಣ್ಣ. ಹಾ.
ಒರಿಜಿನಲ್ ಬೇಕಾಗಿಲ್ಲ ನಮಗ.
ಹಾ.
ಒಟ್ಟು ಇಷ್ಟು ದಿನ ಮ್ಯಾಚ್ ಗೆದ್ದಿದ್ದು ವೇಸ್ಟ್. ಅದೇ ಗೆಲ್ತಾರ ಇಲ್ಲ ಗೊತ್ತಿಲ್ಲ ಮುಂದ. ಇವತ್ತು ಮೇನ್ ಇತ್ತು ನಮಗ.
ಇವತ್ತ ನಾನು ನಮ್ದು ಅದು ಬಾರಿ ಐತಿ ಇವತ್ತ.
ಇವತ್ತೊಂಥರ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ತೆಗಿತಿ ಇವತ್ತು.
ಹಾ.
ಹಾ ಮಾತಾಡ್ಸಲ್ಲ ಪಾಪ, ಬಾಳ್ ಮಂದಿ ಬಂದಾರ ತಾಯಂದ್ರ ಮಾತ್.
ಸ್ಟ್ರಾಂಗ್ ಅಂತ ತೋರಿಸ್ಬೇಕು ಅವ್ರಿಗೆ. ಏ ವಾರೆ ವಾ, ಕ್ಯಾ ಬಾತ್ ಹೈ.
ಈಟ್ ಈಟ
ಆವಿ ನೋಡಿ, ಇವತ್ತು ಬಂಜಾರ ಸಮುದಾಯದ ಮಂದಿ ಚೀರಿ ತೋರ್ಸಾತ್ತಾರ ನೋಡಿ ನಮ್ಮ ಪವರ್ ಏನಂತ.
ಏನ್ ಇಟ್ಟು ದಿನ ಮತ್ತೇನು ಸೀರೆ ಹರಿದು ತೋರಿಸ್ತಿದ್ರೇನು?
ಬರೀ ಚಪ್ಪಾಳೆ.
ಏನೇನ ಕೋಡಿ ಹಂಗಲ್ಲದ.
ಏ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳಿ ಹೆಂಗದ?
ಬರ್ಲಿ ಅಕ್ಕ.
ಏ ನೀವಲ್ರು ಅಣ್ಣ, ನೀವೇಟ ಪರಿಗಟ್ರಿ.
ಆ,
ತಡ್ರಿ, ಅವ್ರ ಪಾಳಿ ಐತಿ ಈಗ.
ಅಲ್ಲ ಪಾಪ, ಅದು ನಮ್ಮ ಕಷ್ಟ ನೋಡಕ್ಕಾಗದ, ಅದು ನಮ್ಮ ಮಂದಿ.
ಹಾ ನೀ ಕೈ ಮೈ ಕೊಡ ಮೊದಲ ತಾ ಹಿಟ್ಟು ಸಣ್ಣ ಬಿಡೋಲ್ಲ ಈಗ.
ಹಾ,
ನಿಮ್ಮ ಮಂದಿ ಕೂಡ ಚಪ್ಪಾಳಿ ಹೊಡಸ್.
ಅಕ್ಕ, ಹೆಣ್ಮಕ್ಳು ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನೀವೆಲ್ಲ. ಏ ವಾರೆ ವಾ, ನೋಡ ನೋಡ.
ಯಾವ ಸಾಕ್ ಬಿಡ್ರಿ, ನಾಳೆ ಮುಂಜಾನೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಏ ಏ
ಇನ್ಯಾ ಹೇಳನ್ ಗರ್ಜನೆ ಹೆಂಗಿರುತ್ತೆ ಗೊತ್ತನ?
ಏ ನಾವ್ ರೊಟ್ಟಿ ಪಟ್ಟಿ
ನಮ್ಮ ಗಂಡೋಡ್ರು ತೋರಿಸ್ತಾರ ನೋಡಿ ಅನುಗುಡ್ರಿ.
ತಿಂಡಿ ಎಲ್ಲೇ ನಿಮ್ದು?
ಅದು ಹೆಚ್ಚಾದಲ್ಲೇ ಕರ್ಸ್ಯಾರ ನಿನ್ನ.
ನಾ ಅಲ್ಲ, ನಾವು ಅಡಿಗೆ ಮಾಡಾಕಿವಿ, ನಮಗ್ ಚಪ್ಪಾಳೆ ಹೊಡಿರಿ.
ಏ ಕಾಕ, ನಾವು ದುಡ್ಡು ತಂದು ಹಾಕ್ಲಿಕ್ಕೆ ಈಕೇನ್ ಮಾಡ್ತಿದ್ಲು? ಬುಬ್ನಿ, ಊರ್ ಬುಬ್ನಿ.
ದುಡ್ಡು ತಂದಕದಲ್ಲ, ಅದನ್ನ ಮಾಡೋದ ಯಾರು ಮಾಡಿಕ ನಾವೇ ಅದನ್ನ.
ಏ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಏನ ಅಂತಾರಲ್ಲ, ಎಲ್ಲಾ ದಿನಸಿದ್ರ ಮಂಗ್ಯ ಸದ್ಯ ಕಡಿಗೆ ಮಾಡುತ್ತಂತ.
ಆ
ತಡಿ, ಏನ ಅಂತ ಕಾಕ ಇದ್ರಾಗ ಹೇಳಿ.
ನಾವ್
ಅದ ಬೋಳಿ ಮಾಡಿದ ಬ್ಯಾಳಿಗೆ ಇಲ್ಲ ಅಂತ ಹೇಳ್ಯಾರ.
ಆದ್ರ ಕಾಕ ಬಾಳ ಬಿರುಸದಿ ನೋಡ್ ನೀನ್ ನೋಡಕಷ್ಟೇ.
ಅಯ್ಯ ಬರೇ ಮೀಸಿ ನೋಡಿ ಹೆಂಗಂತೀನಿ, ಅದನ್ನ ನೋಡ್ಬೇಕು.
ಏ ಏನ್
ಮನಸ್ಸ ಏ ಮನಸ್ಸ ಏ ಏ ಮನಸ್ಸು.
ಏನು ಇವಂದೇನ್ ತೆಗದ್ ಮಣ್ಣಾಗಿಟ್ಟ ನಾನು.
ಬರ್ರಿ. ಮೈ ಬೀರ ಪಲ್ಲವಿ ಪಲ್ಲವಿ ಅಮ್ಮಾಗ ಇಳಿಸ್ಯಾನ ನೀರ. ಪಲ್ಲವಿ ಅಮ್ಮಂದ ಬಹಳ ದೂರ ಐತಿ ಊರ. ನಮ್ಮ ನಡ್ಗುಂದಿ ಹುಡುಗರ ಕೈಯಾಗ ಸಿಕ್ರ ಹಗಲು ರಾತ್ರಿ ಸಿಕ್ಸ್ ಫೋರ್.
ಸೂಪರ್.
ನಿಮ್ಮ ಮಕ್ಕ ನೋಡ್ರಿ ನೀವು.
ಸರಿಯಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಣ್ಣ. ಆಟ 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 ಆಟ.
ಏ ಬ್ಯಾಟ್ಸ್ಮನ್ ಕರೆಕ್ಟ್ ಅದನ, ಬಾಲರ್ ಅಡಿತೆ ಬಿಟ್ಟೆನವ. ಬಾಲರ್ ಬರೇ ನೋಬಾಲ್ ಇಲ್ಲ ವೈಡ್ ಹಾಕತ್ತಾನ.
ಅಣ್ಣ ಚಲೋರ್ ಕರ್ಕೊಂಡ್ ಹೋಗ್ಬೇಕಿಲ್ಲ ನೀನು.
ಅವನ್ ಗೊತ್ತಾಗಿಲ್ಲ ಅದ ಕತ್ತಲಾಗ.
ನೀ ನಡಿ ಮತ್ ಕರ್ಕೊಂಡ್ ನಡಿ ಅವ್ರ ಯಾರನ್ನಾರ.
ನಾ ದೋಸ್ತಗ್ ಸಪೋರ್ಟ್ ಅದಿನ.
ಹೌದಾ? ನಮ್ ನಮಗೂ ಸಪೋರ್ಟ್ ಅದಾರ ನಮ್ ತಾಯಂದ್ರ.
ಭೂಮಿ ಮ್ಯಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲಣ್ಣ, ನಮಗೂಡ ದೋಸ್ತಿ ವ್ಯವಹಾರ ಮಾತ್ರ ಪಕ್ಕ ಬರದು.
ಎಷ್ಟ್ ದಿನ ಇರ್ತಿರ್ಲೆ, ಎಷ್ಟ್ ದಿನ ಇರ್ತೀರಿ ನೀವು? ಕೊನೆ ತನ ಇರುವಾರ ನಾವ.
ಯಾರ ನೀವಂದ್ರ ಯಾರ?
ನಾವು ನಿಮ್ಮ ಹೆಂಡತಿ ಲವರ್.
ಲವ್ವರ್ ಯಾರು, ಹೆಂಡ್ತ್ಯಾರ?
ಅವಿ ಲವರ್ ಯಾರು?
ಗೊತ್ತಿಲ್ಲ ಮಮ್ಮಿ ನನಗೆ.
ಮದ್ವಿಕಿನ ಮುಂಚೆ ಇದ್ರ ಲವ್ವರು, ಲವ್ವರ ಮದ್ವೆ ಆದ್ರೆ ಆಕೆ ಹೆಂಡತಿ, ಹೌದಿಲ್ಲ ಅಣ್ಣ?
ಎಷ್ಟು ಜನ ಅದಾರ ಮದ್ವಿಕ್ಕಿಂತ ಮುಂಚೆ ನಿಮಗ? ಎಷ್ಟು ಜನ ಅದಾರ ಹೇಳು. ಆ ಅಣ್ಣ ನೋಡಿ ಹೇಳಕ್ಕಾಗದ ಲೆಕ್ಕ.
ನೋಡವ.
ಅಲ್ಲ, ನೀ ಮರ್ಯಾದೆ ತೆಗಿಯತ್ತೀವ ಉಳ್ಸಾತ್ತೀವ ಅಣ್ಣ?
ಅಲ್ಲಲೇ ಅಲ್ಲಲೆ ಅಲ್ಲಲೇ ಹಿಂದಿಂದ ಅಡ್ಡಾಡಿ ಲೆಕ್ಕ ಮಾಡಿ.
ಅವನ್ ಹಿಂದ್ ಎಷ್ಟು ಮಂದಿ ಬಂದಾರ ಅನ್ನೋದು ಲೆಕ್ಕ ಇಟ್ಟನ. ಯಾರಿಂದ ಹೋದ ಗಡಿ ಅಲ್ಲದ. ಏ ನೀ ಯಾ ನಿನ್ನ ಪರವಾಗಿ ಮಾತಾಡತ್ತೀನೋ ಅಣ್ಣ? ಯಾರಿಂದು ನಮ್ಮ ಅಣ್ಣ ಹೋಗಿಲ್ಲ, ನಮ್ಮ ಅಣ್ಣ ನಿಂದ ಬಂದಾರನ ಯಾರೂ ಬಿಟ್ಟಿಲ್ಲ ಅವ.
ಹ, ಮಕ್-
ಹಿಡಿದು ಬಾವು ಕನಸೇ ಬಿಟ್ಟಾನ.
ನಮ್ಮ ನಡ್ಗುಂದಿ ಬಜಾರ್ನ್ಯಾಗ ಪುಗ್ಗ ಪುಗ್ಗ ಮಾರೋರ್ ಅದಾರ್ರಿ ನಮ್ಮ ಪಲ್ಲವಿ ಮೇಡಮ್ ಅವರು, ನಮ್ಮ ರಾಕ್ ಸ್ಟಾರ್ ಜ್ಯೋತಿ ಅವ್ರ.
ಹಂಗಿಲ್ಲ.
ನಾವೊಂದ್ ಸಾಂಗ್ ಬರ್ದೀನ್ರಿ ಈಗ, ಅದು ಈ ಸದ ಟ್ರೆಂಡಿಂಗ್ ದೊಳಗ ಐತ್ರಿ ಅದು.
ಏನು ಯಾವ್ದಪ್ಪ ಅದು?
ಊರೂರ ಪುಗ್ಗ ನೀ ಮಾರಾಕಿ, ನನ್ನ ಅಂಗಿ ಹಿಡ್ದ ನೀ ಜಗ್ಗಾಕಿ,
ಹಾ
ನನ್ನ ತಂಟೆಗ ಬಂದರ ಬೇಡ
ಇರ್ಬೇಕ, ಅದು ಇರ್ಬೇಕ.
ಬೇಡ. ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ ರೀ. ಎಲ್ಲಾರು ಖುಷಿ ಆಗೈತ್ರಿ? ಬಾಗಿಟ
ಏ ಕುಳ್ಳ ನಡಿಯೋ, ಕರೆಯತ್ತಾರ.
ಹಾ ಓಕೆ, ಬರ್ತೀನ್ರಿ, ನೆಕ್ಸ್ಟ್ ಬರ್ತೀನ್ರಿ. ಅಣ್ಣ ಒಂದ್ ಸಾಂಗ್ ಹಾಡ್ತಾನ.